Basanagouda Patil ಮತ್ತು ಎಂ ಬಿ ಪಾಟೀಲ್ರು ನಮ್ಮ ಜಿಲ್ಲೆಗೆ ಎರಡು ಕಣ್ಣುಗಳಿದ್ದಂಗ ಅಂತ ನನ್ನ ಭಾವನೆ ಇದೆ. ಈ ಜಿಲ್ಲೆಯಲ್ಲಿ ಏನಾದ್ರೂ ಅಭಿವೃದ್ಧಿ ಆಗಿತ್ತಪ್ಪ ಅಂದ್ರೆ ಸಾಮಾಜಿಕ ಕ್ಷೇತ್ರದಲ್ಲಿ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನ ಮಾಡಿ ಅತ್ಯುತ್ತಮ ರೀತಿಯಿಂದ ಸಂಘಟಿಸಿ ಈ ಜಿಲ್ಲೆಯಲ್ಲಿ ಇತಿಹಾಸವನ್ನು ನಿರ್ಮಾಣ ಮಾಡಿದಂತಹ ಬಸನಗೌಡರಿಗೆ ನಾನು ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕಂದ್ರೆ ನೀವು ನೋಡಿರಿ, ಸಿದ್ದೇಶ್ವರ ಸಂಸ್ಥೆ ಇದು ಹದಿನೆಂಟುನೂರ ತೊಂಬತ್ತೆಂಟರಲ್ಲಿ ಪ್ರಾರಂಭ ಆಯಿತು. ಅದರ ಶತಮಾನೋತ್ಸವವನ್ನ ಎಷ್ಟೊಂದು ವೈಭವದಿಂದ ಮಾಡ್ಯಾರಪ್ಪ ಅನ್ನೋದು ನೀವು ನೋಡಿರಿ, ನಾನು ನೋಡಿರಿ, ನಾನು ಅದರಲ್ಲಿ ಎಂಟರ್ ಇದ್ದೆ, ಭಾಗಿಯಾಗಿದ್ದೆ ಬಂಧುಗಳೇ. ಅದಕ್ಕಾಗಿ ಜೊತೆಗೆ ಈ ಈ ಸಂಸ್ಕಾರ ಸಂಸ್ಕೃತಿ ಉಳಿದ ನಮ್ಮ ವಿಶೇಷ ನನ್ನ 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 ಟೈಮ್, ಯಾಕಂದ್ರೆ ಬಹಳಷ್ಟು ಟೈಮ್ ತಗೊಂಡ್ರೆ ಗುರುಗಳು ಮಾತಾಡೋದು ಕೇಳಬೇಕು, ನಾವು ಪೂಜ್ಯರ ಆಶೀರ್ವಚನ ಪಡಿಬೇಕು, ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡಕ್ಕೆ ಇಚ್ಛೆ ಪಡಂಗಿಲ್ಲ. ಬಂಧುಗಳೇ ನೋಡಿ, ಇವತ್ತು ಸಂಸ್ಕಾರ ಸಂಸ್ಕೃತಿ ಕೊಡುವಂತ ಕೇಂದ್ರ ವಿಜಾಪುರದಲ್ಲಿ ಎಲ್ಲಿದೆ ಅಂದ್ರೆ ಅದು ಸಿದ್ದೇಶ್ವರ ಆಶ್ರಮ, ಸಿದ್ದೇಶ್ವರ ಸಂಸ್ಥೆಯಲ್ಲೇ ಐತಿ. ಬಂಧುಗಳೇ, ಇವತ್ತು ಎರಡು ಬಹಳ ಹದಿನೈದು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ಎರಡು ಬಹಳ ಮಹತ್ವದ ಕೆಲಸಗಳನ್ನ ಮಾಡಿದ್ದಾರೆ ನಮ್ಮಲ್ಲಿ. ಬಹುಶಃ ಅದು ಅವು ಆ ಇಬ್ಬರಿಂದಲೇ ಸಾಧ್ಯ ಅಂತ ನನ್ನ ಭಾವನೆನೂ ಐತೆ. ಅದಕ್ಕೆ ಎಂ ಬಿ ಪಾಟೀಲ್ ಮತ್ತು ಬಸನಗೌಡರಿಂದಲೇ ಸಾಧ್ಯ. ಯಾಕಂದ್ರೆ ಪೂಜ್ಯರ ಅವರ ತಂದೆ ಹೆಸರಿನಲ್ಲಿ ಇವತ್ತ ಬಿ ಎಂ ಪಾಟೀಲ್ ಹೆಸರಿನಲ್ಲಿ ಇವತ್ತು ದಾಸೋಹವನ್ನ ಪ್ರಾರಂಭ ಮಾಡಿಸ್ತೀನಿ ಮತ್ತು ಬಿಲ್ಡಿಂಗ್ ಅನ್ನ ಕಟ್ಟಲಾಕ ವ್ಯವಸ್ಥೆ ಮಾಡ್ಯಾರ. ಅದರಂತೆ ಇವತ್ತು ಎರಡು ಭವನಗಳನ್ನ ಉದ್ಘಾಟನೆ ಮಾಡಿವಿ ನಾವು. ನನಗಂತೂ ತುಂಬಾ ಸಂತೋಷ ಅನಿಸ್ತೈತಲ್ಲ. ಬಹುಶಃ ನಮ್ಮ ವಿಜಯಪುರ ಜಿಲ್ಲೆ ಹ್ಯಾಂಗ ಆಗ್ತೈತಪ್ಪ ಅಂದ್ರ ಇವತ್ತು ಸನ್ಮಾನ್ಯ ಶ್ರೀ ಎಂ ಬಿ ಪಾಟೀಲ್ ಕೃಪಾ ಆಶೀರ್ವಾದದಿಂದ ಎಲ್ಲಾ ಕಡೆ ನೀರಾವರಿ ಆಗ್ಯಾವ. ಈಗ ನನ್ನ ಕ್ಷೇತ್ರದಲ್ಲಿ ಸಹಿತ ಇವತ್ತು ನೋಡಿ, ಚಡಚಣ ಏತ್ ನೀರಾವರಿ ಇಪ್ಪತ್ತೈದು ಸಾವಿರ ಎಕರೆ ನೀರಾವರಿಯನ್ನ ಪ್ರಾರಂಭ ಮಾಡೀನಿ. ಇದ್ರ ಜೊತೆಗೆ ಹತ್ತೊಂಬತ್ತು ಕೆರೆಗಳನ್ನ ಯಾರು ತುಂಬಿಸ್ಯಾರಪ್ಪ ಅಂದ್ರೆ ಎಂ ಬಿ ಪಾಟೀಲ್ರೇ ತುಂಬಿಸ್ಯಾರ. ಅದನ್ನೆಲ್ಲವನ್ನ ಅವರು ಮಾಡಿದಾರ. ಅದಕ್ಕೆ ಅಭಿವೃದ್ಧಿಯ ಹರಿಕಾರರು ಯಾರು ಇದ್ರ ಈ ಜಿಲ್ಲೆಯಲ್ಲಿ ಇಬ್ಬರು ವ್ಯಕ್ತಿಗಳದಾರ. ಒಂದು ಜಿಲ್ಲೆ ಅಥವಾ ಒಂದು ಊರು ಉದ್ಧಾರ ಆಗ್ಬೇಕಾದ್ರೆ ಒಂದು ಮನಿ ಹಾಳಾಗ್ತೈತೆ ಅಂತ.
ಆದ್ರೆ ಒಂದು ಜಿಲ್ಲೆನೇ ಉದ್ಧಾರ ಆಗ್ಬೇಕಾದ್ರೆ ಅವ್ರು ಏನ್ ಮಾಡ್ಬೇಕು ಅನ್ನೋದು ಅವರು ಸಂಕಲ್ಪ ಮಾಡ್ಬೇಕಾಗ್ತೈತಿ, ಜೊತೆ ಜೊತೆಗೆ ಆತ್ಮಾವಲೋಕನ ಮಾಡ್ಕೋಬೇಕಾಗ್ತೈತಿ ಅಂತ ನನ್ನ ಭಾವನೆ ಇದೆ ಬಂಧುಗಳೇ. ಬಂಧುಗಳೇ, ಇವತ್ತು Bijapur ಜಿಲ್ಲೆ ಪ್ರವಾಸಕ್ಕೆ ಪ್ರಸಿದ್ಧವಾದಂತಹ ಜಿಲ್ಲೆ. ಆದ್ರೆ ನಾವು ಟೋಟಲಿ ಹೇಳ್ಬೇಕಾದ್ರೆ ನಮ್ಮ ಜಿಲ್ಲೆಯಲ್ಲಿ ಜನ ಹೆಂಗಪ್ಪ ಅಂದ್ರೆ ನನಗೆ ಅನಿಸ್ತೈತಿ, ಕೆಲವೊಮ್ಮೆ ಮಲ್ಕೊಂಡು ಬಿಟ್ಟಿರ್ತಾರೋ, ಅದ್ರ ಈರ್ಭದ್ರ ಇಲ್ಲದ್ರ ಮಲ್ಕೊಂಡ್ರೆ ಕುಂಭಕರ್ಣ ಅನ್ನೋ ನಮ್ಮ ಜನ ಅದ. ಕಟ್ಟಿದ್ರೆ ಗೋಳ ಕಟ್ಟೋದು, ಇಲ್ಲದ್ರೆ ಬಾರ ಕಾರ್ ಬಾರ ಕಮಾನ್ ಮಾಡ್ಬಿಡೋದು. ಈ ಬಾರ ಕಮಾನನ್ನ ತಿದ್ದಿ ಇವತ್ತು ಗೋಳ ಗುಮ್ಮಟ್ ಮಾಡುವಂತ ಶಕ್ತಿ ದ್ವಯ ರಾಜಕೀಯರ ಬಲ್ಲಿ ಅದ. ನೀವು ಸಂಭಾಳಿಸ್ಕೊಂಡು ಎಲ್ಲ ರೀತಿಯಿಂದ ಹೋದ್ರ ನಿಮಗಷ್ಟಲ್ಲ ನಮಗ್ ಒಳ್ಳೇದಾಗ್ತೈತಿ ಅಂತ ನನ್ನ ಭಾವನೆ ಐತಿ. ನೀವು ಇಬ್ಬರು ಪ್ರಯತ್ನ ಪಟ್ರೆ ನಮಗ್ ಒಳ್ಳೇದಾಗ್ತೈತಿ ಅನ್ನುವಂತ ಭಾವನೆಯನ್ನ ವ್ಯಕ್ತಪಡಿಸ್ತಾ, ಬಹುಶಃ ನೀವೆಲ್ಲರೂ ಪೂಜ್ಯರ ಆಶೀರ್ವಚನ ತಗೋಬೇಕಂತ ಹೇಳಿ ಅತಿ ಶಾಂತ ರೀತಿಯಿಂದ ಕೂತೀರಿ. ಅದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ, ನನ್ನ ಕೃತಜ್ಞತೆಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.